ಜನಬಂಧುಗಳೇ, ಇಂದು ನಮ್ಮ ಯಾವ ಈ ವಿಶ್ವಕರ್ಮ ಸಮುದಾಯ ಇದೆ ಅದರ ಜನಗಣತಿಯನ್ನು ಕುರಿತಂತೆ ನಾವು ಒಂದು ಎಲ್ಲ ನಮ್ಮ ಸಮುದಾಯಗಳಿಗೆ ಒಂದು ಸೂಚನೆಯನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಪ್ರೆಸ್ ಮೀಟನ್ನು ಕರೆಯಲಾಗಿದೆ. ಇವತ್ತು ಇಡೀ ನಮ್ಮ ಕರ್ನಾಟಕಾದ್ಯಂತ ಇರಬಹುದು, ಭಾರತಾದ್ಯಂತ ಇರಬಹುದು, ನಮ್ಮ ಸಮಾಜ ಇಡೀ ದೇಶಾದ್ಯಂತ ಇದೆ. ಮೊದಲನೇದಾಗಿ ಇವತ್ತು ನಾವೊಂದು ಸೂಚನೆಯನ್ನು ಮೊದಲನೇ ತಿಳಿಸೋದು ಅಂತ ಅಂದರೆ, ಈ ಹಿಂದೆ ಕೂಡ ಜನಗಣತಿ ಆಗಿತ್ತು, ಅದರೊಳಗೆ ಸಂಖ್ಯೆ ಕಡಿಮೆ ಆಗಿತ್ತು, ಬಹಳ ಕಡಿಮೆ ಆಗಿತ್ತು. ಅದನ್ನು ಕುರಿತಂತೆ ಕೂಡ ಈಗ ಮತ್ತೆ ಮರು ಎಣಿಕೆ ಆಗ್ತಾ ಇರ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಸಮಾಜಕ್ಕೆ ಒಂದು ನಿರ್ಣಾಯಕವಾಗಿರ್ತಕ್ಕಂಥ ಸೂಚನೆಯನ್ನು ಕೊಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ನಾವು ಈ ಒಂದು ಪ್ರೆಸ್ ಮೀಟನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ವಿಶ್ವಕರ್ಮ ಅನ್ನುವ ಹೆಸರಿನ ಕೆಳಗಡೆ ಟು ಎ ಗ್ರೂಪಲ್ಲಿ ಸುಮಾರು ನಲವತ್ತೊಂದು ಉಪನಾಮಗಳನ್ನು ಸೂಚಿಸಲಾಗಿದೆ. ಒಂದೊಂದು ಭಾಗದಲ್ಲಿ ಒಂದೊಂದು ಹೆಸರುಗಳನ್ನು ಹೇಳ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಗಣತಿ ಸಮರ್ಪಕ ಸಮರ್ಪಕವಾಗಿ ಆಗಿಲ್ಲ ಅಂತಕ್ಕಂಥ ಕಾರಣಕ್ಕಾಗಿ ಈ ಒಂದು ಹೇಳಿಕೆಯನ್ನು ನಾವು ಇವತ್ತು ಕೊಡ್ತಾ ಇದ್ದೇವೆ. ಈ ಒಂದು ಸಮುದಾಯ ಬಹಳ ಪ್ರಾಚೀನವಾಗಿ ಬಂದಿರತಕ್ಕಂಥದ್ದು. ವಿಶ್ವಕರ್ಮ ಅಂತ ಅಂದ್ರೆ ಆ ವಿಶ್ವಕರ್ಮನಿಂದಲೇ ಬಂದಂಥ ಸಮುದಾಯ ಅಂತಕ್ಕಂಥದ್ದಾಗಿ ನಾವೆಲ್ಲರೂ ಕೂಡ ಅದನ್ನು ಪರಿಗಣಿಸಿದ್ದೇವೆ. ನಮ್ಮಲ್ಲಿ ಪಂಚ ಗೋತ್ರಗಳಿದೆ. ಸಾನಗ, ಸನಾತನ, ಅಹಪೂನಸ, ಪ್ರತ್ನಸ, ಸುಪರ್ಣಸ ಅಂತಕ್ಕಂಥ ಗೋತ್ರಗಳಿದೆ. ಮನು, ಮಯ, ತ್ವಷ್ಟೃ, ಶಿಲ್ಪಿ, ವಿಶ್ವಜ್ಞ ಅಂತಕ್ಕಂಥ ಪಂಚಬ್ರಹ್ಮರು ಆ ವಿಶ್ವಕರ್ಮನಿಂದಲೇ ಬಂದವರು ಅಂತಕ್ಕಂಥ ಉಲ್ಲೇಖ ಇದೆ. ಅದನ್ನೇ ಆ ಬ್ರಾಹ್ಮಣೋಸ್ಯ ಮುಖಮಾಸೀತ್ ಅಂತಕ್ಕಂಥ ಪದವು ಕೂಡ ಉಲ್ಲೇಖ ಮಾಡುತ್ತೆ. ಹಾಗಾಗಿ ನಾವು ಆ ಒಂದು ಋಷಿ ಪರಂಪರೆಯಲ್ಲಿ ಬಂದಿರುವುದರಿಂದ ನಾವು ಇವತ್ತು ಯಾವ ಹೆಸರನ್ನ ಸಮಾಜಕ್ಕೆ ನಿರ್ಣಾಯಕವಾಗಿ ಸೂಚಿಸಬೇಕು ಅಂತಕ್ಕಂಥ ವಿಚಾರವನ್ನ ನಮ್ಮ ಕರ್ನಾಟಕ ರಾಜ್ಯ ವಿಶ್ವಕ ವಿಶ್ವಬ್ರಾಹ್ಮಣ ಮಠಾಧಿಪತಿಗಳ ಮತ್ತು ಪೀಠಾಧಿಪತಿಗಳ ಅಭಿವೃದ್ಧಿ ಸಮಿತಿಯಿಂದ ಈ ಒಂದು ನಿರ್ಣಯವನ್ನ ತೆಗೆದುಕೊಂಡು ಅದನ್ನ ಇಲ್ಲಿ ಪ್ರಕಟಪಡಿಸಲಿಕ್ಕೆ ಅಂತ ನಾವು ನಾವೆಲ್ಲರೂ ಕೂಡ ಒಟ್ಟಿಗೆ ಸೇರಿದ್ದೇವೆ. ಇವತ್ತು ಅಷ್ಟೊಂದು ಹೆಸರುಗಳನ್ನ ಇಟ್ಕೊಂಡಿದ್ರು ಕೂಡ ಹಿಂದಿನಿಂದ ಏನೇ ಬಂದಿರಲಿ, ಈಗ ಪ್ರಸ್ತುತ ದಿನಗಳಲ್ಲಿ ಮುಂದಿನ ನಮ್ಮ ನವಪೀಳಿಗೆಯವರಿಗೆ ಒಂದು ಸೂಚನೆಯನ್ನು ನಾವು ಕೊಡ್ತಕ್ಕಂಥದ್ದು ಏನು ಅಂತ ಅಂದ್ರೆ, ವಿಶ್ವಬ್ರಾಹ್ಮಣ ಅಥವಾ ವಿಶ್ವಕರ್ಮ ಅಂತಕ್ಕಂಥದ್ದು ಅಷ್ಟನ್ನೇ ಇಟ್ಕೊಂಡು ಯಾವುದಾದ್ರೂ ಒಂದನ್ನ ಉಲ್ಲೇಖ ಮಾಡಿ ನೀವು ಆ ಜನಗಣತಿಯಲ್ಲಿ ಸೇರಿಸ್ತಕ್ಕಂಥದ್ದನ್ನ ನಾವು ಇಲ್ಲಿ ಪ್ರಕಟ ಮಾಡ್ತಾ ಇದ್ದೇವೆ. ಯಾವುದಾದ್ರೂ ಒಂದನ್ನ ಯಾಕೆ ಇದನ್ನು ಹೇಳ್ತಾ ಇದ್ದೇವೆ ಅಂತ ಅಂದ್ರೆ, ಇಲ್ಲಿ ವೈದಿಕ ಪರಂಪರೆಯಲ್ಲಿ ನಡ್ಕೊಂಡು ಬಂದಿರತಕ್ಕಂಥ ಬ್ರಾಹ್ಮಣ್ಯವನ್ನ ಪಾಲನೆ ಮಾಡ್ಕೊಂಡು ಬಂದಿರತಕ್ಕಂಥವರು ಇದ್ದಾರೆ. ಇನ್ನು ಉಳಿದಂತೆ ನಮ್ಮ ಎಲ್ಲರೂ ಕೂಡ ಪಂಚಶಿಲ್ಪವನ್ನೇ ಮಾಡ್ತಕ್ಕಂಥವ್ರು. ಆದರೂ ಕೂಡ ಬಹಳಷ್ಟು ಹೆಸರುಗಳನ್ನು ಇಟ್ಟುಕೊಂಡು ನಾವು ನಮ್ಮ ಸಂಖ್ಯೆಯನ್ನ ಕಡಿಮೆ ಮಾಡಿಕೊಳ್ಳುವುದಕ್ಕಿಂತ ಈ ಎರಡು ಹೆಸರುಗಳನ್ನು ಮಾತ್ರ ಇಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಉಲ್ಲೇಖ ಮಾಡಿ ನಮ್ಮ ಸಮಾಜಕ್ಕೆ ಒಂದು ನಿರ್ಣಾಯಕವಾಗಿರ್ತಕ್ಕಂಥ ಅಂಕಿಅಂಶಗಳನ್ನ ಕೊಡಬೇಕು ಅಂತಕ್ಕಂಥದ್ದಾಗಿ ನಮ್ಮ ಆಶಯ. ಹಾಗಾಗಿ ಇವತ್ತಿನ ಈ ಒಂದು ಪ್ರೆಸ್ ಮೀಟ್ ಅಲ್ಲಿ ಅದನ್ನ ನಾವು ಉಲ್ಲೇಖ ಮಾಡ್ತಾ ಇದ್ದೇವೆ. ಭಾರತಾದ್ಯಂತ ನಮ್ಮ ಸಮುದಾಯ ಇದೆ. ಉತ್ತರ ಭಾರತದಲ್ಲಿ ಅದು ಮಧ್ಯಪ್ರದೇಶ ಇರಬಹುದು ಅಥವಾ ಉತ್ತರ ಪ್ರದೇಶ ಇರಬಹುದು, ಇನ್ನೂ ಹರಿಯಾಣ, ದೆಹಲಿ ಈ ಕಡೆ ಎಲ್ಲ ಇನ್ನೂ ಬಹಳಷ್ಟು ಜನ ಇದ್ದಾರೆ. ದಕ್ಷಿಣ ಪ್ರಾಂತಕ್ಕಿಂತ ಉತ್ತರ ಪ್ರಾಂತ್ಯದಲ್ಲಿ ಹೆಚ್ಚು ಜನ ಇದ್ದಾರೆ. ಆದ್ರೂ ಕೂಡ ಅವರೆಲ್ಲರಿಗೂ ಕೂಡ ಇದೇ ಮಾಹಿತಿಯನ್ನ ನಾವು ರವಾನಿಸ್ತಾ ಇದ್ದೇವೆ. ಹಾಗಾಗಿ ಇದನ್ನ ತಾವು ಉತ್ತಮವಾದಂತಹ ರೀತಿಯಲ್ಲಿ ಪ್ರಕಟ ಮಾಡಿ ಸಮಾಜಕ್ಕೆ ಒಂದು ನಿರ್ಣಾಯಕವಾಗಿರ್ತಕ್ಕಂಥ ಆ ನ್ಯಾಯವನ್ನ ಒದಗಿಸಬೇಕು ಅಂತಕ್ಕಂಥದ್ದಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಸಮುದಾಯಗಳು ಕೂಡ ಅದನ್ನ ಪಾಲನೆ ಮಾಡಿ ಸಮಾಜಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಆ ಶ್ರೇಯಸ್ಸನ್ನ ಕೊಡಬೇಕು ಅಂತಕ್ಕಂಥದ್ದಾಗಿಯೂ ಕೂಡ ನಾವು ಇಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಬಹುಶಃ ಇವತ್ತು ಸಾಧ್ಯವಾದ್ರೆ ನಮ್ಮ ಆ ಯಾವ ಈ ಒಂದು ಮಠಾಧಿಪತಿಗಳ ಆ ಸಂಘದ ವತಿಯಿಂದ ಆ ಇವತ್ತಿನ ನಮ್ಮ ಆ ರಾಜ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗಾಗ್ಲಿ ಅಥವಾ ಆ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಿಗಾಗಿ ಈ ಮನವಿಯನ್ನ ಸಲ್ಲಿಸಬೇಕು ಅಂತಕ್ಕಂಥದ್ದನ್ನು ಕೂಡ ಇಟ್ಕೊಂಡಿದ್ದೇವೆ. ಅವರ ಸಮಯವನ್ನ ವೇಳೆಯನ್ನ ನೋಡಿಕೊಂಡು ಅದನ್ನ ಸಲ್ಲಿಸಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ. ಹಾಗಾಗಿ ಇವತ್ತಿನ ದಿನಗಳಲ್ಲಿ ನಮ್ಮ ಮುಂದಿನ ಸಮಾಜಕ್ಕೆ ಎಲ್ಲ ರೀತಿಯಾಗಿರ್ತಕ್ಕಂಥ ಶ್ರೇಯಸ್ಸಾಗ್ಲಿ ಅಂತಕ್ಕಂಥದ್ದಾಗಿ ನಾವೆಲ್ಲರೂ ಕೂಡ ಇಲ್ಲಿ ಒಟ್ಟಾಗಿ ಸೇರಿದ್ದೇವೆ. ಆ ಒಂದು ನಿರ್ಣಯವನ್ನ ನಿಮ್ಮ ಮುಂದೆ ಪ್ರಕಟಪಡಿಸ್ತಾ ಇದ್ದೇವೆ. ಅದರೊಳಗೆ ಅಲ್ಲ, ಈಗ ನಾವು ಇದನ್ನ ಇದಕ್ಕೆ ಸಂಬಂಧಪಟ್ಟಂತ ಮಾತ್ರ ವಿಚಾರಗಳನ್ನ ನಾವು ಅವ್ರಿಗೆ ಮನವಿ ಮಾಡ್ತಾ ಇದ್ದೀವಿ. ಏನು ಜನಸಂಖ್ಯೆ ಆಧಾರದ ಮೇಲೆ ಇವತ್ತು ಈ ನಲವತ್ತೊಂದು ಹೆಸರುಗಳನ್ನು ಇಟ್ಟುಕೊಂಡು ಸಂಖ್ಯೆ ಕಡಿಮೆ ಆಗಿದೆಯಲ್ಲ, ಅದನ್ನ ಸರಿಪಡಿಸುವ ಉದ್ದೇಶದಿಂದ ನಾವಿದನ್ನ ಮಾಡ್ತಾ ಇದ್ದೇವೆ. ಅದನ್ನ ಪರಿಗಣಿಸಬೇಕು ಅಂತಕ್ಕಂಥದ್ದಾಗಿ ಅವರಿಗೆ ಮನವಿಯನ್ನ ಕೊಡ್ತೀವಿ ನಾವು.
ಎಷ್ಟು ಕಡಿಮೆ ಆಗಿತ್ತು ಕಳೆದ ಬಾರಿ ಅಂತ?
ಕಳೆದ ಬಾರಿಯಲ್ಲಿ ನಾವು ನಮ್ಮ ಒಂದು ಅಂಕಿಅಂಶಗಳ ಪ್ರಕಾರ ಸುಮಾರು ನಲವತ್ತು ಲಕ್ಷಕ್ಕೂ ಹೆಚ್ಚು ಇದೆ ಅಂತಕ್ಕಂಥ ಅಂಕಿಅಂಶಗಳಿತ್ತು ಮೊದಲು. ಇತ್ತೀಚಿನ ದಿನಗಳಲ್ಲಿ ಅದು ಆ ಎರಡು ಮೂರು ಪ್ರಕಟ ಆಗಿದೆ. ಮೊದಲನೇದಲ್ಲಿ ಎಂಟು ಲಕ್ಷ ಅಂತ ಆಗಿದೆ, ಆಮೇಲೆ ಏನೋ ಸ್ವಲ್ಪ ಅದಕ್ಕಿಂತ ಜಾಸ್ತಿ ಅಂತ ಹೀಗೆಲ್ಲ ಸಮರ್ಪಕವಾಗಿರ್ತಕ್ಕಂಥ ಅಂಕಿಅಂಶಗಳು ಬಂದಿಲ್ಲ. ಹಾಗಾಗಿ ಈ ಒಂದು ನಾವು ನಿರ್ಣಯವನ್ನು ತೆಗೆದುಕೊಂಡು ಜನರಿಗೆ ಸರಿಯಾದಂತ ಒಂದು ಮಾರ್ಗದರ್ಶನವನ್ನು ಮಾಡಿ ಮುಂದಿನ ದಿನಗಳಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಪ್ರತಿಫಲವನ್ನು ಪಡಿಬೇಕು ಅಂತಕ್ಕಂಥ ಅಪೇಕ್ಷೆ ನಮ್ದಾಗಿದೆ.
ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ?
ಹಾ ನಾವು ಇದುವರೆಗೆ ಅನ್ಕೊಂಡಿದ್ದು ಸುಮಾರು ನಲವತ್ತು ಲಕ್ಷ ಜನಸಂಖ್ಯೆ ಇದ್ದೇವೆ ಅಂತ ಕರ್ನಾಟಕದಲ್ಲಿ.
ಎಷ್ಟು ಕರ್ನಾಟಕ?
ಕಳೆದ ಇದರಲ್ಲಿ ಸಮೀಕ್ಷೆಯಲ್ಲಿ ಎಷ್ಟು ಬಂದಿತ್ತು?
ನಾವು ಒಂದ್ಸಲ ನೋಡಿದಾಗ ಸುಮಾರು ಎಂಟು ಲಕ್ಷ ಮಾತ್ರ ಇತ್ತು, ಅಷ್ಟೇ ಇತ್ತು ಎಲ್ಲ ಸೇರಿ.
ಅಷ್ಟೇ, ಅಂದ್ರೆ ಎಲ್ಲ ಉಪಪಂಗಡಗಳು ಸೇರಿ.
ಅದನ್ನ ಯಾವ್ಯಾವ ಭಾಗಕ್ಕೆ ಸೇರಿಸಿದ್ರೋ ಏನೋ ಗೊತ್ತಿಲ್ಲ. ಆಮೇಲೆ ಇನ್ನೂ ಒಂದು ಅಂಶ, ನಮ್ಮ ಕಳೆದಂತ ಗೆಜೆಟ್ ಅಲ್ಲಿ ಒಂದು ನಾಲ್ವ ಕೆಲವು ಹೆಸರುಗಳನ್ನು ಸೇರಿಸುವಾಗ ಮೊದಲನೇದಾಗಿ ಆಚಾರ್ಯ ಹೀಗೆಲ್ಲ ಸೇರಿಸಿದ್ರು. ಆಚಾರ್ಯ ಅನ್ನೋ ಪದ ಅಪಭ್ರಂಶ, ಅದು ಸೇರಿಸಬಾರ್ದು ಅಂತ ನಮ್ಮ ಅಪೇಕ್ಷೆ. ಯಾಕಂತಂದ್ರೆ ಆಚಾರ್ಯ ಅಂತಕ್ಕಂಥದ್ದಾಗಿ ಉಲ್ಲೇಖ ಇದೆ. ಆಚಾರ್ಯ ಅಂದ್ರೆ ಆಚಾರ್ಯ ದೇವೋಭವ, ಗುರು ಅನ್ನೋ ಅರ್ಥ. ಹಾಗಾಗಿ ಆಚಾರ್ಯ ಅನ್ನೋ ಪದವನ್ನ ಅದು ಸ ತಿದ್ದುಪಡಿ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು ನಮ್ಮ ಅಪೇಕ್ಷೆ. ಯಾಕಂದ್ರೆ ಗ್ರಾಮಾಂತರ ಪ್ರದೇಶಗಳಲ್ಲಿ ಅವರಿಗೆ ಅದನ್ನ ಹೇಳುವಾಗ ಆಚಾರ್ಯ ಅಂತ ಹೇಳಿರ್ಬಹುದೇನೋ, ಅದು ನಿಜವಾದಂತ ಇದು ಆಚಾರ್ಯ ಅಂತ ಆಗ್ಬೇಕು. ಇನ್ನು ಕೆಲವು ಹೆಸರುಗಳನ್ನ ನಾವು ನೋಡ್ಪಟ್ವಿ, ಅಲ್ಲಿ ಆ, ವಿಶ್ವಕರ್ಮ, ಕ್ರಿಶ್ಚಿಯನ್ ಇದೆಲ್ಲ ಇದೆ. ಅದರ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದಾಗಿ ನಮ್ಮ ಅನಿಸಿಕೆ.
ಇದರ
ಹೆಸರುಗಳನ್ನೇ ಮತ್ತಿಟ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ಅಂತ ನಮ್ಮ ಅಪೇಕ್ಷೆ.
ಎಷ್ಟು ಪ್ರಮಾಣದಲ್ಲಿ ಆಗಿದೆ ಅಂತೀರಿ ಮ- ಮತಾಂತರ?
ಅದು ನಮ್ಗೆ ಅಂಕಿಅಂಶ ಅಷ್ಟು ಗೊತ್ತಿಲ್ಲ. ನಾವು ಕೆಲವು ಇದನ್ನ ನೋಡಿದಾಗ, ನೋಟಿಫಿಕೇಶನ್ ಅಲ್ಲಿ ನೋಡಿದಾಗ ಅದು ಆ ಪದ ಇತ್ತು, ಅದನ್ನ ನಾವಿಲ್ಲಿ ಉಲ್ಲೇಖ ಮಾಡ್ತಾ ಇದ್ದೀವಿ.
ನಿಮ್ಮ ಗಮನಕ್ಕೆ ಬಂದಿದ್ದು ಯಾವ್ದು ಇಲ್ಲ ಹಾಗಾದ್ರೆ?
ಹ ಆಗಿದ್ದಾರೆ ಅಂತಕ್ಕಂಥದ್ದು ಗಮನಕ್ಕೆ ಬಂದಿದೆ.
ಅಂದ್ರೆ ಆಗಿದ್ದಾರೆ ಇವರು, ಕನ್ವರ್ಟ್ ಆಗಿದ್ದಾರೆ,
ಅಂಕಿಅಂಶಗಳ ಇದು ನಮ್ಗೆ ಗೊತ್ತಿಲ್ಲ, ಗೊತ್ತಿದೆ ಹಾಗೆ ಆಗಿರುವಂತದ್ದು ಗೊತ್ತಿದೆ.
ಈಗ ಕನ್ವರ್ಟ್ ಆಗಿರೋರ್ನ ಕ್ರಿಶ್ಚಿಯನ್ ಅಂತಾನೆ ಅವ್ರು ಸೇರಿಸ್ಬೇಕು ಅಂತ ಅಲ್ಲ, ವಿಶ್ವಕರ್ಮ ಕ್ರಿಶ್ಚಿಯನ್ ಅಥವಾ ವಿಶ್ವ ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಈಗ ಸೇರಿಸ್ತಾ ಇದ್ದಾರೆ ಬೇರೆ ಬೇರೆ ಜಾಗದಲ್ಲಿ.
ಹಾ ಹಾ
ಅಂದ್ರೆ ಆ ಜಾತಿಯ ಹೆಸರು ನಂತರದಲ್ಲಿ ಕ್ರಿಶ್ಚಿಯನ್ ಅಂತ ತಾವು ಅದಕ್ಕೆ ಏನ್ ಹೇಳ್ತೀರಾ ಅಂತ, ಅದಕ್ಕೆ ಏನ್ ಹೇಳ್ತೀರಾ ಅಂತ?
ಅದಕ್ಕೆ ವಿರೋಧ ಪಡಿಸ್ತೇ ವಿರೋಧ
ಯಾಕಂದ್ರೆ ಎಲ್ಲಾ ಜಾತಿಗೂ ಈಗ ಕನ್ವರ್ಟ್ ಆಗ್ತಿರುವಂತವ್ರು ಜಾತಿ ಹೆಸರು ಅದರ ಹಿಂದೆ ಅವರ ಹಿಂದಿನ ಜಾತಿಯನ್ನ ಸೇರಿಸ್ಕೊಳ್ಳೋದಿಲ್ಲ.
ಹಾ
ಅದಕ್ಕೆ ವಿರೋಧ.
ನಾವೀಗ ಅದಕ್ಕೆ ಏನ್ ಹೇಳ್ತೀರಾ ಅಂತ?
ಆ, ಅದು ನಮ್ಮಲ್ಲಿ ಬೇಡ ಅಂತ ನಾವ್ ಹೇಳ್ತಕ್ಕಂಥದ್ದು. ಹಿಂದೆ ವಿಶ್ವಕರ್ಮನ ಜೊತೆಯಲ್ಲಿ ಕ್ರಿಶ್ಚಿಯನ್ ಅನ್ನೋ ಪದ ಬೇಡ ಅಂತ.
ಬರ್ಬಾರ್ದು ಅಂತ ಹೇಳಿ.
ಅದಕ್ಕೆ ವಿರೋಧ,
ಹಾ
ಈಗ
ಅದಕ್ಕೆ ವಿರೋಧ.
ಹೌದು, ಅದಕ್ಕೆ ನಮ್ ವಿರೋಧ ಇದೆ, ಬೇಡ ಅದು.
ಅದಕ್ಕೆ ಈಗ ಏನಾಗಿದೆ ಅಂದ್ರೆ,
ಒಂದ್ಸಲಿ ಕನ್ವರ್ಟ್ ಆದ್ರೆ ಅವ್ರು ಕ್ರಿಶ್ಚಿಯನ್ನೇ.
ಹೌದು, ಯಾವುದೇ ಸಮುದಾಯಕ್ಕೆ ಅವರಿಗೆ ಸ್ವಾತಂತ್ರ್ಯ ಇದೆ, ನಾವು ಅದನ್ನ ಅವರಿಗೆ ವಿರೋಧ ಮಾಡ್ತಾ ಇಲ್ಲ. ಅವ್ರ ಅಪೇಕ್ಷಿತರು ಅದನ್ನೇ ಇಟ್ಕೊಂಡು ಹೋದ್ಮೇಲೆ ಮತ್ತೆ ಇದನ್ನ ಯಾಕೆ ಜೊತೆಲಿ ಇಟ್ಕೊಳ್ಬೇಕು?
ಇವಾಗ ಒಂದ್ ಕಡೆ ನೀವು ವಿರೋಧ ಇಲ್ಲ ಅಂತೀರಾ, ಒಂದ್ ಕಡೆ ವಿರೋಧ ಅಂತೀರಾ. ವಿರೋಧ ಇಲ್ಲ ಅಂದ್ರೆ ಮತ್ತೆ ಅವ್ರದ್ದು ಅವ್ರು ಇಟ್ಕೋಬೋದಲ್ವಾ? ಈಗ ಹೆಸರು ಇಟ್ಕೊಳಕ್ ಈಗ ನಿಮ್ ವಿರೋಧ ಇಲ್ಲ ಅಂದ್ರೆ ಅವರು ಈಗ ವಿಶ್ವಕರ್ಮ ಕ್ರಿಶ್ಚಿಯನ್ ಅಂತ ಇಟ್ಕೋಬೋದಲ್ವಾ?
ಹ.
ಈಗ ವಿರೋಧ ಇದೆ ಅಂತ
ವಿರೋಧ ಇದೆ.
ಹಾಗಲ್ಲ ಹಾಗಲ್ಲ ನಾವ್ ಹೇಳ್ತಾ ಇರೋದು ವಿರೋಧ ಯಾವ್ದಕ್ಕೆ, ವಿರೋಧ ಯಾವ್ದಕ್ಕೆ ಅಂತಂದ್ರೆ ವಿಶ್ವಕರ್ಮ ಪದದ ಜೊತೆಯಲ್ಲಿ ಕ್ರಿಶ್ಚಿಯನ್ ಅಂತ ಇರೋದಕ್ಕೆ ವಿರೋಧ ಇದೆ.
ಇಟ್ಕೋಬಾರ್ದು ಅನ್ನೋಂಥದ್ದು ಯಾವ ನಿಮ್ ಸ್ಟ್ಯಾಂಡ್ ಯಾವ್ದು ಅಂತ, ಎರಡು ಯಾವ್ದು
ಅವರು ಬರೀ ವಿಶ್ವಕರ್ಮ ಅಂತ ಇಟ್ಕೊಳ್ಳಿ ಅಥವಾ ಕ್ರಿಶ್ಚಿಯನ್ ಅಂತ ಇಟ್ಕೊಳ್ಳಿ,
ಅಂದ್ರೆ ಕ್ರಿಶ್ಚಿಯನ್ ಆಗಿ ಕನ್ವರ್ಟ್ ಆಗೋದಕ್ಕೆ ನಿಮ್ ವಿರೋಧ ಇಲ್ಲ.
ಇಲ್ಲ, ಯಾಕಂದ್ರೆ ಸರ್ಕಾರನೇ ಈಗ ಒಂದು ಅವಕಾಶ ಕೊಟ್ಟಿದೆ.
ವಿರೋಧ ಇಲ್ಲ. ಆದ್ಮೇಲೆ ಮತ್ತೆ ಈ ಹೆಸರಿನ ಜೊತೆ ಇರೋದು ಬೇಡ ಅಂತ ನಾವ್ ಹೇಳುವಂಥದ್ದು.
ಕನ್ವರ್ಟ್ ಅದಕ್ಕೆ ಯಾಕಂದ್ರೆ
ಸರ್ಕಾರ ಮಟ್ಟದಲ್ಲಿ ಆ ಥರದ್ದೊಂದು.
ಆಗಿದೆ, ಆ ಮತಾಂತರ ಆಗಿದೆ, ಅದನ್ನ ನಾವು ಈ ಸಮುದಾಯದ ಜೊತೆಯಲ್ಲಿ ಬೇಡ ಅಂತ ನಾವು ಹೇಳುವಂಥದ್ದು.
ಸ್ವಾಮೀಜಿ, ಈಗ ಎಷ್ಟು ಆಗಿದ್ದಾರೆ ಅನ್ನೋದು ಏನಾದ್ರು?
ಅದಕ್ಕೆ ಅಂಕಿ ಅಂಕಿ ಅಂಶಗಳು ನಮ್ಮ ಹತ್ರ ಇಲ್ಲ ಅದು.
ಮಾಧ್ಯಮದಲ್ಲಿ ನೋಡಿ ನಾವು ಇದನ್ನ ಹೇಳ್ತಾ ಇದ್ವಿ, ಅದು ಸರಿಯಾದ ರೀತಿಯಿಂದ ನಮ್ಗೆ ಇನ್ನೂ ಬಂದಿಲ್ಲ.
ಹೌದು,
ಅಲ್ಲ ಸರ್, ಈಗ ನಿಮ್ಮ ಸಮಾಜದಲ್ಲಿ ಇಂತಿಷ್ಟು ಜನರು ಇದ್ದಾರೆ ರಾಜ್ಯದಲ್ಲಿ ಅನ್ನೋಂಥ ಒಂದು ಮಾಹಿತಿ ಇದ್ದಿರತ್ತೆ ನಿಮ್ಮ ಹತ್ರ.
ಮಾಧ್ಯಮದಲ್ಲಿ ಎಲ್ಲ ನೀವು
ಅದ್ರಲ್ಲಿ ಎಷ್ಟು ಜನ ಆಗಿರ್ಬೋದು ಅನ್ನೋ ಮಾಹಿತಿ ಕೂಡ ತಮ್ಮ ಹತ್ರ ಇರುತ್ತೆ.
ನಿಖರವಾಗಿ ನಮಗೆ ಹೇಳಲಿಕ್ಕೆ ಆಗಲ್ಲ, ಯಾಕಂದ್ರೆ ನಾವು ಮಾಧ್ಯಮದ ಕಡೆಗೆ ಇನ್ನ
ನಿಖರವಾಗಿ ನಮ್ಗೆ ಇನ್ನೂ ಅಂಕಿ ಅಂಶಗಳು ಸಿಕ್ಕಿಲ್ಲ.
ಸರ್,
ಇಲ್ಲ, ಹೊರಗಡೆ
ಆ ಹೆಸರು ನೋಡಿದ್ಮೇಲೆ ನಮ್ಗೆ ಅದು ಯಾಕೆ ಹೀಗಾಯ್ತು ಅಂತ ನಾವು ಕೇಳ್ತಾ ಇರೋದು ಅಷ್ಟೇ.
ಎಷ್ಟು ಸಂಖ್ಯೆಯಲ್ಲಿ ಇದಾಗಿದ್ದಾರೆ ಅನ್ನೋದು ಮಾಹಿತಿ ಇಲ್ಲ ಸರ್. ಈಗ ನೀವು ನಲ್ವತ್ತು ಸ್ವಾಮಿಗಳೇ, ಈಗ ನಲ್ವತ್ತು ಲಕ್ಷ ಅಂತ ಹೇಳಿದ್ರಲ್ಲ ನೀವು, ಈ ನಲ್ವತ್ತು ಲಕ್ಷದಲ್ಲಿ ಎಂಟು ಲಕ್ಷ ಮಾತ್ರ ತೋರಿಸ್ತಿದ್ದಾರೆ ಕಳೆದ ಸಮೀಕ್ಷೆಯಲ್ಲಿ ಅಂತ ಹೇಳಿ.
ಹಾ ಹಾ ಹಾ
ಅಂದ್ರೆ ಯಾವ ಯಾವ ಹೆಸರಲ್ಲಿ ಅವರು ನಮೂದಿಸ್ತಾ ಇದ್ದಾರೆ ತಮ್ಮ ಇದನ್ನ ಅಂತ ಏನಾದ್ರು ನಿಮ್ ಗಮನಕ್ಕೆ ಬಂದಾಗ?
ಇಲ್ಲ ಬೇಕು ಎಲ್ಲರೂ ಕೂಡ ಕ್ರಿಶ್ಚಿಯನ್ ಕನ್ವರ್ಟ್ ಆಗೋಗಿದ್ದಾರೆ. ಆ ಕಡೆ ಮೂವತ್ತೆರಡು ಲಕ್ಷ ಜನ, ನಲ್ವತ್ತು ಲಕ್ಷ ಜನ ಇದ್ದಾರೆ, ಅದ್ರಲ್ಲಿ ಎಂಟು ಲಕ್ಷ ಜನ ಮಾತ್ರ ತೋರಿಸಿದ್ರೆ ಅಂದ್ರೆ ಮೂವತ್ತೆರಡು ಲಕ್ಷ ಜನ ಕನ್ವರ್ಟ್ ಆಗಿದಾರ?
ಇಲ್ಲ ಇಲ್ಲ ಇಲ್ಲ, ಆ ತರ ಅಲ್ಲ. ಇಲ್ಲ ಇಲ್ಲ ಇಲ್ಲ, ಆ ತರ ಅಲ್ಲ.
ಅದನ್ನ ಅದು ಮುಖ್ಯ ಅಲ್ಲ ನಾವ್ ಹೇಳ್ತಾ ಇರೋದು.
ಅದು ಮಾಹಿತಿ
ನಲವತ್ತೊಂದು ಹೆಸರುಗಳಿದೆಯಲ್ಲ, ಅದ್ರೊಳಗೆ ಬೇರೆ ಬೇರೆ ಹೆಸರಿನಲ್ಲಿ ಗುರುತಿಸ್ಕೊಂಡು ಇದು ಆ ವಿಭಾಗ ಆಗಿದೆ ಹೊರತು ಆ ಅದರಿಂದನೇ ಆಗಿದೆ ಅಂತ ಅಲ್ಲ.
ಪಂಗಡಗಳು ಮಾಡಿ.
ನಮ್ಮಲ್ಲಿರ್ತಕ್ಕಂಥ ನಲವತ್ತೊಂದು ಹೆಸರುಗಳನ್ನ ಬೇರೆ ಬೇರೆ ಬರ್ಸ್ಕೊಂಡು ವಿಶ್ವಕರ್ಮನ ಸಮುದಾಯದೊಳಗೆ ಬರ್ತಾ ಇಲ್ಲ, ಅದು ಅಂಕಿಅಂಶಗಳು ಕಡಿಮೆ ಆಗಿದೆ. ಅದಕ್ಕಾಗಿ ಅವೆಲ್ಲವೂ ನಲವತ್ತು ಹೆಸರುಗಳನ್ನ ಬಿಟ್ಟು ಎರಡೇ ಹೆಸರು ಮಾತ್ರ ಇಟ್ಕೊಳ್ಳಿ ಅಂತ ವಿಶ್ವಬ್ರಾಹ್ಮಣ ಅಥವಾ ವಿಶ್ವಕರ್ಮ ಅಂತಕ್ಕಂಥದ್ದನ್ನ ನಾವಿಲ್ಲಿ ಉಲ್ಲೇಖ ಮಾಡ್ತಾ ಇದ್ದೀವಿ.
ಅಂದ್ರೆ ಎರಡರಲ್ಲಿ ಒಂದು ಯಾವ್ದಾದ್ರು
ನಾವು ಹೇಳ್ತಾ ಇರೋದು ಯಾವ್ದಾದ್ರು ಒಂದು, ಯಾವ್ದಾದ್ರು ಒಂದು ಅಷ್ಟೊಂದು ನಲವತ್ತೊಂದು ಹೆಸರುಗಳು ಬೇಡ, ಇವೆರಡರೊಳಗೆ ಯಾವ್ದಾದ್ರು ಒಂದು.
ಎರಡರಲ್ಲೂ
ಉತ್ತರ ಕರ್ನಾಟಕದ ಪತ್ತಾರು ಅದೆಲ್ಲ ಸ್ವಲ್ಪ ಬಹಳ
ಹಾ,
ಹಾ, ಪತ್ತಾರ್, ಸೋನಾರ್, ಬಡಿಗೇರ್ ಎಲ್ಲ ಇದಾವೆ.
ಜನಪ್ರಿಯ ಇದೆ. ಸ್ವಾಮಿಗಳು ಬೇಡ ಅಂತ. ಈಗ ಬಡಿಗೇರ್ ಅಂತ ಉಪನಾಮಗಳು ಬೇಡ.
ಹೌದು, ಅದ್ಯಾವ್ದು ಬೇಡ ಅಂತ
ಅಪ್ರಾಕ್ಸಿಮೇಟ್ ಆಗಿದ್ದೀವಿ ಖಂಡಿತವಾಗಿ. ಅದನ್ನ ಕರೆಕ್ಟ್ ಆಗಿ ಸರಿಯಾದ ರೀತಿಯಲ್ಲಿ ಮಾಡ್ಬೇಕಂತ ನಾವು ಸರ್ಕಾರವನ್ನು ಒತ್ತಾಯಿಸ್ತಾ ಇದೀವಿ. ಬಿಟ್ರೆ ಅದು ಸ್ವಾಮೀಜಿಯವರು ಇದನ್ನ ನಾವು ನಮ್ಮ ಸಮಾಜದ ನಾವು ಪ್ರತಿನಿಧಿಸಬೇಕು ಅನ್ನೋ ಈ ತರ ಇದು ಆದಂತಹದನ್ನ ಇವಾಗಲೇ ನಾವು ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ತಗೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತಿನ ದಿವಸ ನಾವು ಇದನ್ನ ಸರ್ಕಾರಕ್ಕೆ ನಾವು ಡಿಮಾಂಡ್ ಅನ್ನು ಇಡ್ತಾ ಇದೀವಿ.
ಇದು ಕರೆದಿದ್ದು ಅದಕ್ಕೆ. ಹೌದು,
ಸರಿಯಾದ ರೀತಿಯಲ್ಲಿ ವಿಶ್ವಕರ್ಮ ಅಂದ್ರೆ ಒಂದು ಆ ಬ್ಯಾಂಡಲ್ಲಿ ಒಂದು ನಲವತ್ತೊಂದು ಜಾತಿಗಳಿದ್ದು, ನಲವತ್ತೊಂದು ಜಾತಿಗಳನ್ನ ಒಂದು ಮೂರ್ನಾಲ್ಕು ಪಂಗಡ ಮಾಡಿಬಿಟ್ರೆ ನಮ್ಗೆ ಒಗ್ಗಟ್ಟು ತೋರಿಸ್ಲಿಕ್ಕೆ ಎಲ್ಲ ಆಗುತ್ತೆ. ಆಮೇಲೆ ಸರ್ಕಾರ ಮುಂದೆ ನಾಳೆ ಪ್ರಾತಿನಿಧ್ಯ ಎಲ್ಲಿ ಸಿಗುತ್ತೆ ನಮಗೆ? ರಾಜಕೀಯ ಪ್ರಾತಿನಿಧ್ಯವೇ ಮೊದಲು ನಮ್ಗೆ ಸಿಗ್ತಾ ಇಲ್ಲ. ಮೊದಲು ಸಂಖ್ಯಾ ಆಧಾರಿತ ಮೇಲೆ ರಾಜಕೀಯ ಪ್ರಾತಿನಿಧ್ಯ ಸಿಗುತ್ತೆ. ಈ ತರ ನಮಗೆ ಒಡೆದು ಬಿಟ್ರೆ ನಾವು ಎಲ್ಲಿ ಮುಂದೆ ಅವಕಾಶನೇ ಸಿಗಲ್ಲ ನಮ್ಗೆ.
ನಾವ್ ಹೇಳೋದೇನಂದ್ರೆ ನಾವು ಕೂಡ ನಮ್ಮ ಸಮುದಾಯಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ, ಇದಕ್ಕೆ ಅವಕಾಶ ಬೇಡ, ಏನೇ ಇದ್ರೂ ಕೂಡ ಈ ಸಮುದಾಯದಲ್ಲೇ ಇದ್ದು ನಿಮ್ಮ ಎಲ್ಲ ನೋವು ನಲಿವುಗಳನ್ನ ಇಲ್ಲೇ ಹೇಳ್ಕೊಳ್ಳಿ, ಇಲ್ಲೇ ಅದ್ರ ಬಗ್ಗೆ ಏನಿದ್ರು ಸಮ ಪರಿಹಾರ ಮಾಡ್ಕೊಳ್ಳೋ ಹಾಗಿರ್ಲಿ ಅಂತ ಒಂದು ಸಮಾಜಕ್ಕೆ ಕೊಡುವಂತ ಮಾರ್ಗದರ್ಶನ ನಾವು. ಇನ್ನೊಂದು ಸರ್ಕಾರಕ್ಕೆ ಕೊಡ್ಬೇಕು ಅಂತ ಅಂದ್ರೆ ಸಾಧ್ಯವಾದ್ರೆ ಮತಾಂತರ ಆಗ್ತಕ್ಕಂಥದನ್ನ ತಡೆಯುವಂತ ಪ್ರಯತ್ನ ಮಾಡಿ ಅಂತ. ಇದು ಎರಡು ನಾವು ಸಮಾಜಕ್ಕೆ ಮತ್ತೆ ಸರ್ಕಾರಕ್ಕೆ ಕೊಡ್ತಕ್ಕಂಥ ಒಂದು ಆದೇಶ ಕೊಡ್ತಾ ಇದೀವಿ.
ವಾಪಸಿ.
ಈಗ ಈಗ ನಮ್ಗೆ ಗೊತ್ತಾಗಿದೆ, ಇದ್ರೊಳಗೆ ಹೆಸರು ನೋಡಿದಾಗ ನಮ್ಗೆ ಅದು ಇದಾಗಿದ್ದು.
ಮಾಹಿತಿ ಇವಾಗ ಬಂದಿದೆ.
ನಾವಂತೂ ಈಗ ಅದಕ್ಕೆ ಸಿದ್ಧವಾಗಿದ್ದೀವಿ. ಅದನ್ನ ನಾವು ಮತ್ತೆ ಅವ್ರನ್ನ ಪುನಃ ಮತ್ತೆ ಸಮಾಜಕ್ಕೆ ಮತ್ತೆ ಸಮಾಜಕ್ಕೆ ಅವ್ರನ್ನ ಕರೆಯುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇದೀವಿ, ಮಠಾಧಿಪತಿಗಳು ಮಾಡ್ತೀವಿ ನಾವು.
ಘರ್ವಾಪಸಿ ರೀತಿ.
ಕನ್ಯಾ ಸಂಕ್ರಮಣ ವಿಶ್ವಕರ್ಮ ಜಯಂತಿ ಅಂತ ಬರ್ತಾ ಇದೆ. ಬಹುಶಃ ಅದನ್ನ ಜಯಂತಿ ಅಂತ ಕರೀಲಿಕ್ಕೆ ಬರುವುದಿಲ್ಲ, ವಿಶ್ವಕರ್ಮನಿಗೆ ಮಹೋತ್ಸವ ಅಂತಕ್ಕಂಥದ್ದಾಗಿ, ಕನ್ಯಾ ಸಂಕ್ರಮಣದ ವಿಶ್ವಕರ್ಮ ಮಹೋತ್ಸವ ಅಂತಕ್ಕಂಥದ್ದಾಗಿ ಇದು ರಾಜ್ಯ ರಾಜ್ಯ ಸರ್ಕಾರವೇ ಘೋಷಣೆ ಮಾಡಿದೆ. ಅದನ್ನ ಆಚರಣೆ ರಾಜ್ಯಾದ್ಯಂತ ನಾವು ಮಾಡ್ತೇವೆ, ರಾಷ್ಟ್ರಾದ್ಯಂತ ಮಾಡ್ತೇವೆ. ಯಾಕೆಂತಂದ್ರೆ ಮೋದಿಯವರು ಕೂಡ ಅದನ್ನ ರಾಷ್ಟ್ರಾದ್ಯಂತ ಮಾಡಬೇಕು ಅಂತಕ್ಕಂಥ ಆದೇಶವನ್ನ ಅವರು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ರಾಷ್ಟ್ರಾದ್ಯಂತ ನಾವು ಅದನ್ನ ಆಚರಣೆ ಮಾಡ್ತಾ ಇದ್ದೇವೆ. ಈ ನಾ ನಾಳೆ ಇಲ್ಲ ನಾಡ್ದು ಬರ್ತಕ್ಕಂಥ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಆ ವಿಶ್ವಕರ್ಮ ಮಹೋತ್ಸವವನ್ನ, ಜಯಂತಿಯನ್ನ ಎಲ್ಲ ಸೇರಿ ವಿಶೇಷವಾಗಿ ಆಚರಣೆ ಮಾಡ್ತಕ್ಕಂಥದ್ದಿದೆ. ಆಗ್ಲೂ ಕೂಡ ನಾವು ಜನಗಳಿಗೆ ಇದೇ ವಿಚಾರವನ್ನ ಮನವರಿಕೆ ಮಾಡಿಸ್ತಕ್ಕಂಥದ್ದಿದೆ.
ಅದೇ ರೀತಿ ಇವತ್ತು ಜಾತಿ ಜನಗಣತಿ ಅಂತ ಬಂದಾಗ ನಮ್ಮ ಸಮಾಜಕ್ಕೆ ಬಹಳ ಕಷ್ಟ ಇದೆ. ಇಂಥ ಕಷ್ಟದಲ್ಲಿ ನಮ್ಮ ಅಂಕಿಅಂಶಗಳೇ ಕಮ್ಮಿ ಆಗ್ತಾ ಹೋದ್ರೆ ನಾವು ಸರ್ಕಾರದಲ್ಲಿ ಯಾವ ಮಟ್ಟದಲ್ಲೂ ನಾವೇನು ಕೇಳ್ಕೊಳಕ್ಕೆ ಆಗಲ್ಲ. ಯಾಕಂದ್ರೆ ಈಗಿರೋ ಒಂದು ಇದರಲ್ಲಿ ನಮ್ಗೆ ಕಮ್ಮಿ ತೋರಿಸಿದಾಗ ವಿದ್ಯೆಗಾಗ್ಲಿ ಮತ್ತೆ ಯಾವುದೇ ರೀತಿ ನಾವು ಒಂದು ಸಮಾಜದಲ್ಲಿ ನಿಂತು ಯಾವುದೇ ರೀತಿ ಕೇಳ್ಕೊಳಕ್ ಆಗಲ್ಲ ಅಂತ ಈ ಒಂದು ಸ್ವಾಮೀಜಿಗಳ ಮುಖಾಂತರ ಈ ಕಾರ್ಯಕ್ರಮವನ್ನ ಇಲ್ಲಿ ನಮ್ಮ ಕಚೇರಿಯಲ್ಲಿ.
ಈಗ ಎರಡು ವಿಷಯ, ಒಂದು ಸಮೀಕ್ಷೆಯನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮವರಿಗೆ ವಿಶೇಷವಾಗಿ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ಎಲ್ಲ ಬಂಧುಗಳಿಗೆ ಹೇಳೋದಂದ್ರೆ, ನೀವು ವಿಶ್ವಕರ್ಮ ಅಂತೇಳಿ ನೋಂದಣ ಮಾಡಿ ಹಾಗೂ ವಿಶ್ವ ಬ್ರಾಹ್ಮಣ ಅಂತೇಳಿ ನೋಂದಣ ಮಾಡಿ, ಆದ್ರೆ ಯಾವುದೇ ರೀತಿಯಿಂದ ಉಪಕಂಗ ಉಪ ಪಂಗಡಗಳನ್ನ ನೀವು ಜಾತಿ ಕಾಲದಲ್ಲಿ ಮೆನ್ಷನ್ ಮಾಡಬೇಡಿ ದಯವಿಟ್ಟು. ಯಾಕಂದ್ರೆ ಇದು ಬಹಳ ವಿಶೇಷವಾಗಿ ಅಂತ ಇವತ್ತು ನಮ್ಮ ಒಗ್ಗಟ್ಟು, ನಮ್ಮ ಜನಸಂಖ್ಯೆ ಆಧಾರದ ಮೇಲೆ ಇವತ್ತು ಏನಾದ್ರೂ ಅವಶ್ಯ ಇವತ್ತು ಸಿಗ್ಬೇಕಂದ್ರೆ ಜನಸಂಖ್ಯೆ ಆಧಾರಿತ ಬಹಳ ಮುಖ್ಯ ಇರ್ತೈತಿ. ಅದಕ್ಕೆ ನಾವೆಲ್ಲ ಒಂದೇ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕಂದ್ರೆ ದೈವಜ್ಞ ಬ್ರಾಹ್ಮಣ ಅಂತಿದ್ರು, ಸೊ ಅವ್ರದ್ದು ಈಗ ಸಪರೇಟ್ ಆಗಿ ಮಾಡ್ಬಿಟ್ಟಿದ್ದಾರೆ. ಈಗ ಒಂದೊಂದು ಪಂಗಡವನ್ನ ಸಪರೇಟ್ ಮಾಡಿದಾಗ ಏನಾಗುತ್ತೆ, ನಾವೆಲ್ಲೋ ನಾವೆಲ್ಲ ಒಂದು ಚಿಕ್ಕದಾಗಿ ಎಲ್ಲೋ ಒಂದು ನೋಡಿ ರೀಸೆಂಟ್ ಆಗಿ ಮಾಡಿದಾಗ ಸರ್ಕಾರದಿಂದ ಮಾಡಿದಾಗ ನಮ್ಗೆ ಆರು ಲಕ್ಷ ತೋರಿಸ್ತಾ ಇದ್ದಾರೆ. ಇದು ತುಂಬಾ ನಮ್ಗೆ ಏನಂದ್ರೆ ಒಂದು ಬಹಳ ಸಂತೋ ಇದು ಆಗುತ್ತಾ ಇದೆ ನಮ್ಗೆ. ಯಾಕಂದ್ರೆ ನಾವು ಹೇಳಲಿಕ್ಕಾಗಲ್ಲ, ಜನಸಂಖ್ಯೆ ಎಷ್ಟಿದೆ, ನಮ್ಗೆ ವಿಶೇಷವಾದಂತ ಪ್ರಾತಿನಿಧ್ಯ ಸಿಗ್ಬೇಕು. ನಾವು ಇಷ್ಟೆಲ್ಲ ತಮಗ್ ಗೊತ್ತಿದ್ದಾಗ ನಾವೆಲ್ಲ ಎಷ್ಟು ಕಷ್ಟ ಪಡ್ತಾ ಇದೀವಿ. ನಮ್ಮ ಜನಸಂಖ್ಯೆಗೆ ಇವತ್ತು ಚಿನ್ನದ ಬೆಲೆ ಒಂದು ಲಕ್ಷ ಮೇಲೋಗಿದೆ, ಬಹಳ ಬಡತನದಲ್ಲಿ ಇದ್ದೀವಿ. ಆದ್ರೆ ಇವತ್ತು ನಮ್ಮ ದೇಶದ ಬಗ್ಗೆ ನಿಮ್ಗೆ ಗೊತ್ತಿರುವ ಹಾಗೆ ನಮ್ಮ ನಮ್ಮ ಸಮಾಜದವ್ರು ಇಡೀ ನೀವು ಇವತ್ತಿನ ದಿವಸ ಮೋದಿ ಅವರು ವಿಶೇಷವಾಗಿ ಒನ್ ಅವರ್ ಅದಕ್ಕೆ ಸ್ಪೀಚ್ ಅನ್ನ ಕೊಡ್ತಾರೆ. ಇವರು ಅವ್ರದ್ದು ಅವತ್ತೇ ಆದಂತಹ ಬರ್ತ್ಡೇ ಇರೋದ್ರಿಂದ ನಮ್ಮ ಸಮಾಜಕ್ಕೆ ವಿಶ್ವಕರ್ಮ ಒಂದು ಯೋಜನೆ ಅಂತಾನೆ ಮಾಡಿದ್ದಾರೆ. ಲಾಸ್ಟ್ ಟೈಮ್ ತಮ್ಗೆ ಗೊತ್ತಿರುವ ಹಾಗೆ ವಿಶ್ವಕರ್ಮ ಅಂದ್ರೆ ಅಷ್ಟು ನಾವು ಕುಶಲವನ್ನು ಹೊಂದಿದ ಅಥವಾ ಕಸ ಕರ ಕುಶಲವಾಗಿದೆ. ನಮ್ಮ ಹೆಸರು, ನಮ್ಮ ಸಮಾಜದ ಹೆಸರ ಮೇಲೆ ಹದಿಮೂರು ಸಾವಿರ ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದ್ದಾರೆ ಎಲ್ಲ ಈ ಒಂದು ಕುಶಲಕರ್ಮಿಗೆ ಹೋಗಿ ಮುಟ್ಲಿ ಅಂತೇಳಿ. ಅಂತ ವಿಶೇಷವಾದಂತ ಒಂದು ನಮಗೆ ಸ್ಥಾನ ಇದ್ದಾಗ ಇದು ನಾವು ನಮ್ಮ ಸಮಾಜದವರು ಯಾವುದೇ ರೀತಿಯಿಂದ ಕುಂದುಕೊರತೆಗೆ ಹೆದರಬಾರ್ದು. ನಾವು ದಿಟ್ಟವಾಗಿ ಯಾರೇ ಮತಾಂತರ ಅಥವಾ ಏನೇ ಫೋರ್ಸಿಬಲ್ ಮಾಡಿದ್ರು ಕೂಡ ಅದಕ್ಕೆ ಯಾವುದು ಕಿವಿ ಕೊಡದೆ ಇಡೀ ನಮ್ಮ ಸಮಾಜಕ್ಕೆ ನಾವೆಲ್ಲ ಸಮಾಜದ ಮುಖಂಡರಾಗಿರ್ಬೋದು, ಸ್ವಾಮೀಜಿ ನೇತೃತ್ವದಲ್ಲಿ ನಾವು ಕೂಡ ಜಿಲ್ಲಾದ್ಯಂತ ಪ್ರವಾಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
Audio Jungle.